ಸಿಕ್ಕ ಬೆನ್ನಲ್ಲೇ ಶೋಧ ಕಾರ್ಯಾಚರಣೆ ತೀವ್ರವಾಗ್ತಾ ಇದೆ. ಒಂದು ಕಡೆ ಮಣ್ಣಲ್ಲಿ ಮೂಳೆಗಳಿಗಾಗಿ ಹುಡುಕಾಟ ತೀವ್ರವಾಗ್ತಾ ಇದೆ. ಬುಟ್ಟಿಯಲ್ಲಿ ಮಣ್ಣನ್ನು ಸಾಗಿಸ್ತಾ ಇದ್ದಾರೆ ಅಧಿಕಾರಿಗಳು. ಮತ್ತಷ್ಟು ಮೂಳೆಗಳು ಸಿಗುವಂತಹ ಸಾಧ್ಯತೆ ಇರಬಹುದು ಅನ್ನೋ ನಿರೀಕ್ಷೆಯಿಂದಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಇಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಮೂಳೆಗಳ ರವಾನೆ ಆಗುತ್ತೆ. ತೀವ್ರಗತಿಯಲ್ಲಿ ನಡೀತಾ ಇದೆ ಎಫ್ ಎಸ್ ಎಲ್ನ ಪ್ರಕ್ರಿಯೆ ಇದೀಗ ಈ ಭಾಗದಲ್ಲಿ. ಇಟಾಚಿಯನ್ನು ಕೆಲವು ಸಂದರ್ಭಗಳಲ್ಲಿ ಕೆಲವು ಸಮಯ ನಿಲ್ಲಿಸಲಾಗಿತ್ತು ಅದರ ಕಾರ್ಯಾಚರಣೆಯನ್ನು, ಆದರೆ ಮತ್ತೆ ಇಟಾಚಿಯನ್ನು ಬಳಸ್ತಾ ಇದ್ದಾರೆ. ಏನಾಗುತ್ತೆ ನಿಮಗೆ, ಈ ಮಣ್ಣು ಕುಸಿತ ಏನಾದರೂ ಅಲ್ಲಿ ಆ ಭಾಗದಲ್ಲಿ ಆಗಿದ್ದರೆ ಆ ಭಾಗದಲ್ಲಿ ಆಗಿದ್ದರೆ ಜೋರಾಗಿ ಪ್ರವಾಹ ಬಂದಿದ್ದರೆ ಆತ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಆಳದಲ್ಲಿ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಿನ ಆಳದಲ್ಲಿ ಶವ ಸಿಗಬಹುದು, ಅಸ್ಥಿಪಂಜರ ಸಿಗಬಹುದು, ಮೂಳೆ ಸಿಗಬಹುದು ಅಂತ ಹೇಳಿ. ಹೀಗಾಗಿ ಇಲ್ಲಿ ಏನು ಮಾಡ್ತಾ ಇದ್ದಾರೆ, ಆ ಭಾಗದ ಮಣ್ಣನ್ನು ಬುಟ್ಟಿಗಳಲ್ಲಿ ಸಾಗಿಸ್ತಾ ಇದ್ದಾರೆ. ಅಂದರೆ ಇಲ್ಲಿ ಯಾವುದೇ ಎವಿಡೆನ್ಸನ್ನು ಬಿಡುವಂತಿಲ್ಲ ಅನ್ನೋ ಕಾರಣದಿಂದಾಗಿ ಎಸ್ ಐ ಟಿ ತನಗೆ ಏನು ಜವಾಬ್ದಾರಿನ ವಹಿಸಲಾಗಿದೆಯೋ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೈಜ್ಞಾನಿಕವಾಗಿ ಏನೆಲ್ಲ ಒಂದು ಈ ಥರದ ಒಂದು ಇನ್ವೆಸ್ಟಿಗೇಷನ್ನಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆಯೋ, ಒಂದು ಸ್ಥಳ ಪರಿಶೀಲನೆ ಆಗಲಿ, ಒಂದು ಸಾಕ್ಷಿ ಆಗಲಿ, ಮೂಳೆ ಆಗಲಿ, ಒಂದೊಂದು I D ಕಾರ್ಡ್ಗಳಾಗಲಿ, ಅಥವಾ ಒಂದು ಬಟ್ಟೆ ಸ್ಯಾಂಪಲ್ಗಳಾಗಲಿ, ಮೂಳೆ ಸ್ಯಾಂಪಲ್ ಆಗಲಿ, ಯಾವುದನ್ನು ಬಿಡ್ತಾ ಇಲ್ಲ ಎಸ್ ಐ ಟಿ. ಇದೀಗ ನೋಡಿ ಮತ್ತೆ ಇಟಾಚಿ ಅಲ್ಲಿ ವೇಗವನ್ನು ಪಡೆದುಕೊಳ್ತಾ ಇದೆ. ಆ ಮೂಲಕವಾಗಿ ಕಾರ್ಯಾಚರಣೆಯ ತೀವ್ರತೆಯನ್ನು ಇದು ತೋರಿಸ್ತಾ ಇದೆ. ಇದು ಬರೀ ಆರನೇ ಪಾಯಿಂಟ್ ಕಥೆ ಇದು. ಇನ್ನು ಏಳಿದೆ, ಎಂಟಿದೆ, ಅಲ್ಲಿಂದ ಹದಿನೈದನೇ ಪಾಯಿಂಟ್ವರೆಗೂ ಕೂಡ ಕೆಲಸಗಳಿವೆ ಅಲ್ಲಿ, ಅದು ಬೇರೆ ವಿಚಾರ. ಆದರೆ ಯಾವುದೋ ಒಂದು ಸಿಕ್ತು, ಒಂದು ಮೂಳೆ ಸಿಕ್ತು, ತೊಗೊಂಡು ಹೋಗ್ಬಿಟ್ರಪ್ಪ, ಆ ನೆಕ್ಸ್ಟು ಆರಾಯ್ತಾ ಏಳಕ್ಕೆ ಹೋಗ್ಬಿಡಿ, ಎಂಟಕ್ಕೆ ಹೋಗ್ಬಿಡಿ, ಆ ಥರ ಮಾಡ್ತಾ ಇಲ್ಲ ಆ ಥರ ಮಾಡ್ತಾ ಇಲ್ಲ ಅವರು. ಒಂದು ಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರ್ತಿ ಗಂಭೀರವಾಗಿ ಅದರ ಒಂದು ತನಿಖೆಯಲ್ಲಿ ಎಸ್ ಐ ಟಿ ತಂಡ ಸದ್ಯಕ್ಕೆ ಇಲ್ಲಿ ಮುಳುಗಿದೆ. ಮಣಿಪಾಲದ ಕೆ ಎಮ್ ಸಿಗೆ ಈ ಒಂದು ಯಾವ ಮೂಳೆ ಸಿಕ್ಕಿದೆಯೋ ಮೂಳೆ ಸಿಕ್ಕಿದೆಯೋ ಅದು ರವಾನೆ ಆಗಬಹುದು.